ಹವಾ ಮಲ್ಲಿನಾಥ್ ಮಹಾರಾಜರು 2 ವರ್ಷದ ಹಿಂದೆ ಇದನ್ನ ಸ್ಥಾಪನೆ ಮಾಡಿದ್ರಂತೆ. ಈ ಲಿಂಗದಲ್ಲಿಗೆ ಒಂದು ಸರ್ಪವನ್ನ ನಿರ್ಮಾಣ ಮಾಡಿದ್ದಾರೆ, ಸರ್ಪವನ್ನ ಕೆತ್ತಿದ್ದಾರೆ. ಈ ಸರ್ಪದ ಹೆಡೆ ಅಂತ ಏನ್ ಹೇಳ್ತಾ ಇದ್ದಾರೆ, ನಾನು ಇದಕ್ಕೆ ಕೈ ಮುಟ್ಟೋದಿಲ್ಲ, ಯಾಕಂದ್ರೆ ಸಾಕಷ್ಟು ಜನ ಕೈ ಮುಟ್ಟಿ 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 ಆ ಒಂದು ಕೂದಲುಗಳನ್ನ ಕಾಣದೇ ಇರೋ ತರ ರೀತಿ ಆಗಬಹುದು ಅಂತ ನನಗನ್ಸುತ್ತೆ. ನೋಡಿ, ಈ ಸರ್ಪ ಇದೆ, ಸರ್ಪದ ಹೆಡೆಯ ಮೇಲೆ ಕೂದಲುಗಳು ಬಂದಿದೆ ಅನ್ನುವ ಒಂದು ನಂಬಿಕೆ ಈ ಸಂದರ್ಭದಲ್ಲಿ ಕಾಣಬಹುದು. ಇದು ಪವಾಡ ಅಂತೀರಿ, ಯಾವ ಯಾವ ದೃಷ್ಟಿ ಒಳಗೆ ನೋಡ್ತೀರಿ ಇದನ್ನ ನೀವು?
ಈಗ ನೋಡ್ರಿ, ಒಂದೇ ಕಲ್ಲೊಳಗೆ ಯಾವ ಭಾಗದಾಗನು ಈ ತರ ಕೂದಲು ಬಂದಿಲ್ಲ. ಇದೇ ಜಾಗದಾಗ ಆ ಸರ್ಪಿನ ಹೆಡಿ ಮೇಲೆ ಕೂದಲು ಬರ್ಬೇಕಂತಂದ್ರೆ ಇದೊಂದು ಆಶ್ಚರ್ಯಕರ ಸಂಗತಿ ಅಂತ ಹೇಳಿ ನಮಗೆ ಅನಿಸ್ತದೆ ರೀ.
ಹವಾ ಮಲ್ಲಿನಾಥ್ ಮಹಾರಾಜರು ಇಡೀ ದೇಶದಲ್ಲಿ ಸಾವಿರಾರು ಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಇದರಲ್ಲಿ ಸಾಕಷ್ಟು ಜನರ ಪ್ರಶ್ನೆ ಏನು ಅಂತಂದ್ರೆ, ಇಷ್ಟೆಲ್ಲ ಸಾವಿರಾರು ಲಿಂಗಗಳನ್ನ ಹೊರತುಪಡಿಸಿ ಇಲ್ಲಿ ಏನು ಲಿಂಗವನ್ನ ಸ್ಥಾಪನೆ ಮಾಡಿದ್ದಾರೆ, ಆ ಲಿಂಗದ ಮೇಲೆ ಇರತಕ್ಕಂತ ಸರ್ಪದ ತಲೆಯ ಮೇಲೆ ಯಾಕೆ ಕೂದಲು ಬರಬೇಕು ಅನ್ನುವ ಪ್ರಶ್ನೆ ಇದೆ. ಸುಮಾರು 2 ವರ್ಷಗಳ ಹಿಂದೆ ನಿರಗುಡಿಯ ಹವಾ ಮಲ್ಲಿನಾಥ್ ಮಹಾರಾಜರು ಕಲಬುರಗಿ ತಾಲೂಕಿನ ಕಡನಿ ಅಥವಾ ಕಣ್ಣಿ ಗ್ರಾಮದ ಹೊರವಲಯದಲ್ಲಿ ಒಂದು ಲಿಂಗವನ್ನ ಸ್ಥಾಪನೆಯನ್ನ ಮಾಡ್ತಾರೆ. 2 ವರ್ಷಗಳ ನಂತರ ಈ ಒಂದು ಲಿಂಗದಲ್ಲಿ ಈ ಸಂದರ್ಭದಲ್ಲಿ ವಿಸ್ಮಯವನ್ನ ಕಾಣ್ತಾ ಇದ್ದಾರೆ ಸಾರ್ವಜನಿಕರು. ಏನು ಹವಾ ಮಲ್ಲಿನಾಥ್ ಮಹಾರಾಜರು ಈ ಲಿಂಗವನ್ನ ಸ್ಥಾಪನೆ ಮಾಡಿದ್ರು, ಆ ಲಿಂಗದಲ್ಲಿಯೇ ಸರ್ಪವನ್ನು ಕೂಡ ಇದೆ. ಆ ಸರ್ಪದ ಹೆಡೆಯ ಮೇಲೆ ಕೂದಲುಗಳು ಬೆಳೆದುಕೊಂಡಿವೆ ಅನ್ನುವ ಸುದ್ದಿ ಇಡೀ ಜಿಲ್ಲೆಯಲ್ಲಿ ಅಲ್ಲ, ಇಡೀ ರಾಜ್ಯದಲ್ಲಿ ಹರಡಿಕೊಂಡಿದೆ. ಆ ಒಂದು ವಿಚಾರವಾಗಿ ಸಾಕಷ್ಟು ಜನ ಈ ಒಂದು ಸ್ಥಳಕ್ಕೆ ಬಂದು ತಮ್ಮ ಭಕ್ತಿಯನ್ನ ಪ್ರದರ್ಶನ ಮಾಡ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀವಿ. ಇಲ್ಲಿ ಸಾಕಷ್ಟು ಜನ ಇಲ್ಲಿ ಯಾರೂ ಇಲ್ಲ. ಆದ್ರೆ ಯಾಕೆ ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀವಿ ಅಂದ್ರೆ, ಇಲ್ಲಿ ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನ ನಿಮ್ಗೆ ತೋರಿಸಬೇಕು ಅನ್ನೋ ಕಾರಣಕ್ಕಾಗಿ ನಾನು ಬಂದಿದ್ದೇನೆ. ನೋಡ್ಬೋದು ನೀವು, ಇದು ಲಿಂಗ ಇದೆ. ಹವಾ ಮಲ್ಲಿನಾಥ್ ಮಹಾರಾಜರು 2 ವರ್ಷದ ಹಿಂದೆ ಇದನ್ನ ಸ್ಥಾಪನೆ ಮಾಡಿದ್ರಂತೆ. ಈ ಲಿಂಗದಲ್ಲಿಗೆ ಒಂದು ಸರ್ಪವನ್ನ ನಿರ್ಮಾಣ ಮಾಡಿದ್ದಾರೆ, ಸರ್ಪವನ್ನ ಕೆತ್ತಿದ್ದಾರೆ. ಈ ಸರ್ಪದ ಹೆಡೆ ಅಂತ ಏನ್ ಹೇಳ್ತಾ ಇದ್ದಾರೆ, ನಾನು ಇದಕ್ಕೆ ಕೈ ಮುಟ್ಟೋದಿಲ್ಲ, ಯಾಕಂದ್ರೆ ಸಾಕಷ್ಟು ಜನ ಕೈ ಮುಟ್ಟಿ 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 ಆ ಒಂದು ಕೂದಲುಗಳನ್ನ ಕಾಣದೇ ಇರೋ ತರ ರೀತಿ ಆಗಬಹುದು ಅಂತ ನನಗನ್ಸುತ್ತೆ. ನೋಡಿ, ಈ ಸರ್ಪ ಇದೆ, ಸರ್ಪದ ಹೆಡೆಯ ಮೇಲೆ ಕೂದಲುಗಳು ಬಂದಿದೆ ಅನ್ನುವ ಒಂದು ನಂಬಿಕೆ ಈ ಸಂದರ್ಭದಲ್ಲಿ ಕಾಣಬಹುದು. ಸಾಕಷ್ಟು ಜನ ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ. ಹಲವು ದಿನಗಳಿಂದ ಇದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದು ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಕೂದಲು ಬಂದಿದೇನೋ, ಇದು ವಿಜ್ಞಾನಕ್ಕೆ ಸವಾಲು, ಅಥವಾ ಇದೊಂದು ವಿಸ್ಮಯನೋ ಪವಾಡನೋ, ಯಾರಿಗೆ ಹೇಗನ್ಸುತ್ತೋ ಆ ಒಂದು ರೀತಿಯಲ್ಲಿ ಇದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಹವಾ ಮಲ್ಲಿನಾಥ್ ಮಹಾರಾಜರು ಇಡೀ ದೇಶದಲ್ಲಿ ಸಾವಿರಾರು ಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಇದರಲ್ಲಿ ಸಾಕಷ್ಟು ಜನರ ಪ್ರಶ್ನೆ ಏನು ಅಂತಂದ್ರೆ, ಇಷ್ಟೆಲ್ಲ ಸಾವಿರಾರು ಲಿಂಗಗಳನ್ನ ಹೊರತುಪಡಿಸಿ ಇಲ್ಲಿ ಏನು ಲಿಂಗವನ್ನ ಸ್ಥಾಪನೆ ಮಾಡಿದ್ದಾರೆ, ಆ ಲಿಂಗದ ಮೇಲೆ ಇರತಕ್ಕಂತ ಸರ್ಪದ ತಲೆಯ ಮೇಲೆ ಯಾಕೆ ಕೂದಲು ಬರಬೇಕು ಅನ್ನುವ ಪ್ರಶ್ನೆ ಇದೆ. ನೋಡಿ, ಸಾಕಷ್ಟು ಜನ, ಕೆಲವು ಜನ ವಿಜ್ಞಾನಕ್ಕೆ ಹೋಲಿಸಿದ್ರೆ, ಕೆಲವು ಜನ ಪವಾಡಕ್ಕೆ ಹೋಲಿಸ್ತಾರೆ, ಕೆಲವು ಜನ ವಿಸ್ಮಯಕ್ಕೂ ಕೂಡ ಹೋಲಿಸ್ತಾರೆ. ಸೊ ಅವರವರು ತಿಳಿದುಕೊಂಡ ಹಾಗೆ ನಾವು ಅದನ್ನ ವ್ಯಾಖ್ಯಾನಿಸಬಹುದು. ಆದ್ರೆ ಇದು ಒಂದು ರೀತಿಯಾಗಿ ಈ ಸಂದರ್ಭದಲ್ಲಿ ಸಾಕಷ್ಟು ಜನರಿಗೆ ವಿಸ್ಮಯನೇ ಅಂತ ಅನಿಸ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಕೂಡ ಮಾತನಾಡಿಸೋ ಪ್ರಯತ್ನವನ್ನು ಮಾಡ್ತೀನಿ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಬಗ್ಗೆ ಏನ್ ಅನಿಸ್ತೈತ್ರಿ ನಿಮ್ಗೆ?
ಈ ಲಿಂಗ ನೋಡ್ರಿ, ಒಂದು 2 ವರ್ಷ ಆಯ್ತ್ರಿ ಇದು ಸ್ಥಾಪನೆ ಮಾಡಿ. ಅಪ್ಪರ್ ಬಂದು ಸ್ಥಾಪನೆ ಮಾಡ್ಯಾರ್ರಿ, ನಿರುಗುಡಪ್ಪರ್ ಬಂದು.
ಸ್ಥಾಪನೆ ಮಾಡಿದ್ಮೇಲೆ ಹಂಗೆ ಪೂಜೆ ಪಾಠ ಹಂಗೆ ಮಾಡ್ಕೊತ ಬಂದೀವ್ರಿ.
ಹಾ
ಈ ಮೊನ್ನೆ ಒಂದ್ 4-5 ದಿವಸದಿಂದ ಒಬ್ರು ಅಮಾಸೆ ದಿವಸ ಇದು ಆಗಿದ್ದ ಇನ್ಸಿಡೆಂಟ್ ಅಂದ್ರೆ ಮೊನ್ನೆ ಅಮಾಸೆ ದಿವಸ ರೀ.
ಹಾ
ಅಮಾಸೆ ಯಾವ ಐತೆ ಅಷ್ಟು ಜ್ಞಾಪಕ ಇಲ್ಲ ನಂಗೆ.
ನೋಡ್ರಿ.
ಯಾರೋ ಪೂಜೆಗೆ ಬಂದಾರ್ರಿ.
ಹಾ
ಪೂಜೆಗೆ ಬಂದ್ ನೋಡ್ಯಾರ ಈ ಸರ್ಪಿನ ಮೇಲೆ ಹಿಂಗ ಕೂದಲು ಬಂದಾವ ಅಂತ ಗೊತ್ತಾಗದ್ರಿ.
ಹ್ಮ್
ಊರ್ ಜನ ಎಲ್ಲ ಬಹಳಷ್ಟು ಜನ ಬಂದಿರ್ರಿ.
ಹ್ಮ್
ಬಂದು ಎಲ್ಲರೂ ನೋಡಿದ್ರಿ, ಎಲ್ಲರಿಗೂ ಕಂಡ್ರಿ, ಹೌದು ಖರೆ ಅದ ಇದು ಬಂದಾವ ಅಂತ ಹೇಳಿ ಒಂದು ಅದ್ಭುತ ಪವಾಡ, ಅಪ್ಪರ ಪವಾಡ ಆಯ್ತು.
ಹ್ಮ್ ಹ್ಮ್ ಇದು ಪವಾಡ ಅಂತೀರಿ, ಯಾವ ಯಾವ ದೃಷ್ಟಿ ಒಳಗೆ ನೋಡ್ತೀರಿ ಇದನ್ನ ನೀವು?
ಈ ನೋಡ್ರಿ, ಒಂದೇ ಕಲ್ಲೊಳಗೆ ಯಾವ ಭಾಗದಾಗನೂ ಈ ತರ ಕೂದಲು ಬಂದಿಲ್ಲ. ಇದೇ ಜಾಗದಾಗ ಆ ಸರ್ಪಿನ ಹೆಡಿ ಮೇಲೆ ಕೂದಲು ಬರ್ಬೇಕಂತಂದ್ರೆ ಇದೊಂದು ಆಶ್ಚರ್ಯಕರ ಸಂಗತಿ ಅಂತ ಹೇಳಿ ನಮಗ ಅನಸ್ತದ್ರಿ.
ಸರ್ಪದ ಹೆಡೆ ಮೇಲೆ ಬಂದಿರತಕ್ಕಂಥದ್ದು ಆಶ್ಚರ್ಯ.
ಹೆಡಿ ಮೇಲೆ ಬಂದಿದ್ದ ಸಲುವಾಗಿ ನಮಗ ಆಶ್ಚರ್ಯ ಅನಸ್ತದ್ರಿ.
ಹಾ ಹಾ
ಇನ್ನಿತರ ಬೇರೆ ಕಾರಣ ಏನ್ ಇರ್ಬೋದು ಅಂತ ನಮ್ಮ ತಲೆಗೇನು ಅಷ್ಟೇನು ಹೊಳೆದಿಲ್ರಿ, ಅಷ್ಟು ನಾವು ವಿಚಾರಣೆ ಮಾಡಿಲ್ಲ.
ಹಾ ಹಾ
ಇದೇನು ದೈವಶಕ್ತಿ ದೈವ ಪವಾಡ ಅಂತ ಹೇಳಿ ನಾವೇ ಅನ್ಕೊಂಡಿವ್ರಿ.
ಇಲ್ಲ, ಇದನ್ನ ವಿಜ್ಞಾನನೂ ಅನ್ಬಹುದು ಅಥವಾ ಯಾರ್ಯಾರು ಯಾವ್ಯಾವ ರೀತಿ ಅರ್ಥ ಮಾಡ್ಕೊಂತಾರ ಆ ರೀತಿ ತಿಳ್ಕೊಬಹುದು ಅಂತ ಅನ್ಸದ.
ಅಪ್ಪ ಬೇಕಾದ್ನು ತಿಳ್ಕೊಬೋದು.
ಹಾ ಹಾ
ಈಗ ಇವತ್ತಿನ ಸೈನ್ಸ್ ಟೆಕ್ನಾಲಜಿ ಒಳಗ ಇದು ಹಂಗ ಹೆಂಗ ಆತ ಹಿಂಗ ಹೆಂಗ ಆತ ಸಾವಿರಾರು ಜನ ಹೇಳ್ತಾರ್ರಿ.
ಹ್ಮ್ ಹಾ
ಇದು ಒಂದೇ ಕಲ್ಲೊಳಗ ಅದೇ ಜಾಗದೊಳಗ ಆ ಹೆಡಿ ಮೇಲೆ ಅಷ್ಟೇನೆ ಯಾಕೆ ಬರ್ಬೇಕು, ಅದು ಅಮಾಸೆ ದಿನನೇ ಯಾಕೆ ಬರ್ಬೇಕು ಅಂತಕ್ಕಂಥದ್ದು ಒಂದು ಪ್ರಶ್ನೆ ರೀ.
ಓಕೆ ಓಕೆ.
ಇದರಿಂದ ಏನಾಗ್ತದೆ ಏನೋ ನಮ್ಗೆ ಜಾಸ್ತಿ ಅಷ್ಟೇನೋ ಹೊಳೆಲ್ರಿ.
ಹಾ ಇದು ನಿಮ್ಮ ಊರಿನ ಜನ ಇದು ಯಾವ ರೀತಿ ನೋಡ್ತಾ ಇದಾರೆ, ಯಾವ ದೃಷ್ಟಿ ಒಳಗೆ ನೋಡ್ತಾ ಇದಾರೆ?
ನಾವು ತಿಳ್ಕೊಂಡಿದ್ ಪ್ರಕಾರ ನಮ್ಮೂರೊಳಗ ಅಪ್ಪೋರಿಗೆ ಬಹಳ ನಡ್ಕೋತಾರ್ರಿ.
ಹಾ ಹಾ
ಅಪ್ಪೋರಿಗೆ ಈಗ ಬಂದು ದರ್ಶನ ಕೊಡು, ಇಲ್ಲಿ ಊರಿಗೆ ಬರ್ರಿ ಅಪ್ಪೋರೆ ಅಂತ ಹೇಳಿ ಬಹಳ ಆಮಂತ್ರಣ ಕೊಡ್ಲಕತ್ತಾರ್ರಿ.
ಹ್ಮ್
ಅವ್ರಿಗೆ ಪುರ್ಸೊತ್ತಿಗೆ ಆಗಿಲ್ಲ, ಅವ್ರ ಇನ್ನೂ ತನಕ ಬಂದಿಲ್ರಿ.
ಹ್ಮ್
ಸ್ಥಾಪನೆ ಮಾಡಿ ಹೋದವ್ರು ಮತ್ತೊಮ್ಮೆ ಬಂದಿಲ್ರಿ.
ಹ್ಮ್
ಬರ್ಬೇಕು ಅಂತ ಹೇಳಿ ನಿರೀಕ್ಷೆ ಇಟ್ಕೊಂಡಿವ್ರಿ.
ಹ್ಮ್
ನಾವೆಲ್ಲರೂ ಅವ್ರು ಯಾವಾಗ ಬರ್ತಾರಂತ ಕಾಯ್ಕೋತ ಕೂತೀವ್ರಿ. ಯಾವಾಗ ಬರ್ತಾರಂತ ನೋಡ್ಬೇಕ್ರಿ ಅಷ್ಟೇ.
ಹ್ಮ್ ಏನ್ ಸರ್ ತಮ್ಮ ಹೆಸರು, ಯಾವೂರು?
ನಮ್ದು ಇದೇ ಕಗಣಿ ಗ್ರಾಮ.
ಹಾ ಹಾ ಓಕೆ, ಹೌದ್ರಿ.
ನನ್ನ ಹೆಸರು ಮಹಂತ ಹಿರೇಮಠ ಅಂತ. ನಾವು ಇರೋದಿಲ್ಲಿ.
ಹಾ
ನಮಗೂ ಗೊತ್ತಿರೋದಿಲ್ಲ ಸರ, 2 ದಿವಸ ಆಯ್ತು ಹೇಳಿದ್ರು.
ಹ್ಮ್
ನಾವು ನೋಡ್ಕೊಂಡು ಹೋಗ್ಬರ್ಬೇಕಂತ ಇವತ್ತು ಬಂದಕ್ಕೆ ಇಲ್ಲಿ ನೋಡಿದೆ. ನೋಡಿದ ಬಳಿಕ ಕೂದಲು ಸಣ್ಣ ಕಾಣಿಸ್ತವೆ, ಪೈಲೆ ಆದ್ರೂ ಬಹಳ ಕಾಣಿಸ್ತವೆ, ಕಮ್ಮಿ ಆಗ್ಯಾವ ಅಂತ ಹೇಳ್ದೆ ಅಷ್ಟೇ ಕೇಳಿದ್ದೆ.
ಹ್ಮ್ ನಿಮ್ಗೇನ್ ಅನ್ಸುತ್ತೆ ಈ ಒಂದು ವಿಷಯದ ಕುರಿತು? ಏನ್ ಕುತೂಹಲ ನಿಮ್ಗೆ?
ವಿಷಯ ಎಲ್ಲ ಕೇಳಿ ಸರ್, ದೇವ್ರ
ಇದೇನು ವಿಸ್ಮಯ ಅನ್ಸುತ್ತಾ ನಿಮಗೆ, ಅಥವಾ ಇಲ್ಲ ಇದು ವಿಜ್ಞಾನಕ್ಕೆ ಒಂದು ಸವಾಲ?
ಇಲ್ಲ ಸರ್, ನಮಗಿದು ವಿಷಯ ಅನಿಸ್ತದ.
ಹಾ
ಯಾಕಂದ್ರೆ ವಿಜ್ಞಾನ ಎಲ್ಲಕ್ಕೂ ನಮ್ಗ ದೇವ್ರ ಮೇಲೆ ನಂಬಿಕೆ ಇದೆ.
ಹ್ಮ್ ಹ್ಮ್
ನಂಬಿಕೆ ಇದ್ದದ್ರಿಂದ ನಮಗಿದು ಖರೆ ಅನಿಸ್ಬೋದು ಅಂತ ಈಗ.
ನಿಮ್ಗೆ
ನಮ್ಗೆ ಲಿಂಗ ಬಗ್ಗೆ ಒಂದು ಪವಾಡ ಅನಿಸ್ತದ.
ಹೌದಾ? ಯಾಕೆ ಪವಾಡ ಯಾಕೆ ಅನ್ಸುತ್ತೆ ನಿಮ್ಗೆ?
ಪವಾಡ ಎಲ್ಲಿ ನಾವು ಹುಟ್ಟೆ 20 ವರ್ಷ ಆಯ್ತು, ನಮ್ಗೆ ತಿಳಿಲಿಕ್ಕ ತಿಳಿದು ನೋಡ್ತೇವ್ರಿ. ಮುತ್ಯಾರು ಬಾಳ ತೋಲ್ ಕೊಡ್ಸ್ಯಾರ್ರಿ.
ಹ್ಮ್
ಇಲ್ಲ ನಮ್ಮ ಒಂದ್ 2 ವರ್ಷದಿಂದ ಕೊಡ್ಸ್ಯಾರ ನಮ್ಮ ಊರಾಗ ಬೇರೆ, ನಮ್ಮ ಊರಾಗೆ ಕೂದಲು ಕಂಡವ್ರಿ.
ಹ್ಮ್
ಪವಾಡ ಒಂದ್ ನಮ್ ಬ್ರದರ್ ಅವರು ಪೂಜಾ ಮಾಡಕ್ ಬಂದ್ರ ಅಮಾಸಿ ದಿವಸ ರೀ.
ಹ್ಮ್
ಪೂಜಾ ಮಾಡಕ್ ಬರೋಣ ಲಿಂಗ ತೊಳೆಯಾಳಿ ನೋಡ್ರಿ, ಕೂದಲು ಕೊಡ್ರಿ, ಪವಾಡ ಅನ್ಸುತ್ತ ನಮ್ಗೆ.
ಹ್ಮ್ ಹ್ಮ್ ವೀಕ್ಷಕರೇ, ನೋಡಿದ್ರಲ್ಲ, ಸಾಕಷ್ಟು ಸಾರ್ವಜನಿಕರು ತಮ್ಮ ಅಭಿಪ್ರಾಯಗಳನ್ನ ತಿಳಿಸುವ ಪ್ರಯತ್ನವನ್ನ ಮಾಡಿದ್ರು. ಕೆಲವು ಜನ ಅದರಲ್ಲಿ ಇದು ಪವಾಡನೇ ಸರಿ ಸರ್, ಯಾಕೆ ಅಂತಂದ್ರೆ ಲಿಂಗದ ಮೇಲೆ ಅಥವಾ ಲಿಂಗದ ಮೇಲೆ ಇರತಕ್ಕಂತ ಸರ್ಪದ ಹೆಡೆಯ ಮೇಲೆ ಕೂದಲು ಬಂದಿರತಕ್ಕಂಥದ್ದು ಒಂದು ಪವಾಡನೇ ಸರಿ. ಇಷ್ಟು ಲಿಂಗವನ್ನ ಹೊರತುಪಡಿಸಿ ಈ ಒಂದು ಜಾಗದಲ್ಲೇ ಯಾಕೆ ಬರಬೇಕು ಅನ್ನೋ ಪ್ರಶ್ನೆಗಳನ್ನ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದಾರೆ. ಅವರವರ ಮನಸ್ಸಿಗೆ ಬಿಟ್ಟ ಹಾಗೆ ಅದನ್ನ ಅವರು ಸ್ವೀಕಾರ ಮಾಡ್ಕೊಂತ ಇದ್ದಾರೆ. ಅವರವರ ನಂಬಿಕೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಆದ್ರೆ ಈ ಸಂದರ್ಭದಲ್ಲಿ ಈ ಒಂದು ವಿಷಯ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ. ಸಾಕಷ್ಟು ಜನ ಬಂದು ಇಲ್ಲಿ ದರ್ಶನವನ್ನು ಕೂಡ ಪಡೀತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಒಂದು ಸ್ಥಳಕ್ಕೆ ನೀವು ಬರ್ಬೇಕು ಅಂತಂದ್ರೆ ಕಲಬುರಗಿಯಿಂದ ಏನು ಅಫ್ಜಲ್ಪುರ್ ರಸ್ತೆ ಹೋಗ್ತಾ ಇದೆ, ಅಫ್ಜಲ್ಪುರ್ ರಸ್ತೆಯಿಂದ ಹಾರುತಿ ಹಡಗಿಲ್ ಮತ್ತು ಅದರ ಎಡಭಾಗದಲ್ಲಿ ಹೋಗ್ತಿರ್ತಕ್ಕಂಥದ್ದೇ ಕಡನಿ ಅಥವಾ ಕಣ್ಣಿ ಎನ್ನುವ ಗ್ರಾಮ ಇದೆ. ಈ ಕಣ್ಣಿ ಗ್ರಾಮಕ್ಕೆ ಬಂದ್ರೆ ನಿಮಗೆ ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಈ ಒಂದು ವಿಷಯದ ಬಗ್ಗೆ ಹೇಳ್ತಾರೆ. ಅಲ್ಲಿ ನೇರವಾಗಿ ಕರೆದುಕೊಂಡು ಬರೋ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಕಣ್ಣಿ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಒಂದು ಜಮೀನಿನಲ್ಲಿ ಈ ಒಂದು ಲಿಂಗ ಇದೆ. ಈ ಲಿಂಗದ ಮೇಲೆ ಈ ರೀತಿಯಾಗಿರ್ತಕ್ಕಂಥ ವಿಸ್ಮಯ ಆಗಿರ್ತಕ್ಕಂಥದ್ದು. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.